ಪೊಲೀಸರ ಬಂಧನದ ಬೆನ್ನಲ್ಲೇ ಈಗ MLA ಮುನಿರತ್ನ ಮಂಕಾಗಿದ್ದಾರೆ. ನಿನ್ನೆ ಸಂಜೆಯಿಂದ ಮಾತಿಲ್ಲ, ಕತಿಯಿಲ್ಲ, ಬರೀ ಮೌನದಲ್ಲಿದ್ದಾರೆ. ಕೋಲಾರದ ನಂಗ್ಲಿ ಬಳಿ ಪೊಲೀಸರು ಹೋಗಿ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಅಶೋಕ್ ನಗರ ಠಾಣೆಗೆ ನಿನ್ನೆ ಕರ್ಕೊಂಡು ಬಂದಿದ್ರು. ವಿಚಾರಣೆ ಆಯ್ತು ರಾತ್ರಿ ರಾತ್ರಿ ಹತ್ತು ಮೂವತ್ತರ ಅಂದ್ರೆ ಹತ್ತು ಮೂವತ್ತರ ಸುಮಾರಿಗೆ ನಡೆದಂತಹ ವಿಚಾರಣೆ ಬರೋಬ್ಬರಿ ಒಂದು ಮೂವತ್ತರವರೆಗೆ ಸತತ ಮೂರು ಗಂಟೆ ಪೊಲೀಸರು ವಿಚಾರಣೆ ಮಾಡಿದ್ದಾರೆ. ತನಿಖಾಧಿಕಾರಿ ಶೇಷಾದ್ರಿಪುರಂ ಎಸಿಪಿ ಆದಂತಹ ಪ್ರಕಾಶ್ ರಿಂದ ಮುನಿರತ್ನ ಅವರ ಎನ್ಕ್ವೈರಿ ಆಗಿತ್ತು. ಒಂದು ಕಡೆ ಈಗಾಗಲೇ ಮುನಿರತ್ನ ಅವರ ಮೇಲೆ ಜೀವ ಬೆದರಿಕೆ ಕೇಸ್ ಆಗಿರ್ಬೋದು, ಜಾತಿ ನಿಂದನೆ ಕೇಸ್, ಈ ಹಿನ್ನೆಲೆ ಈಗ ಡಬಲ್ ಎಫ್ಐಆರ್ ದಾಖಲಾಗಿತ್ತು ಅವರ ಮೇಲೆ. ದಾಖಲಾದಂತಹ ಎರಡು ಎಫ್ಐಆರ್ ಸಂಬಂಧ ಪೊಲೀಸರು ವಿಚಾರಣೆ ನಡೆಸಿದ್ದಾರೆ ಸತತ ಮೂರು ಗಂಟೆಗಳ ಕಾಲ. ಪೊಲೀಸರ ವಿಚಾರಣೆ ವೇಳೆ ಒಂದು ಕಡೆ ಶಾಸಕ ಮುನಿರತ್ನ ಅವರು ಮೌನಕ್ಕೆ ಶರಣಾಗಿದ್ರು. ತನಿಖಾಧಿಕಾರಿಗಳ ಪ್ರಶ್ನೆಗೆ ನಾನೇನು ಮಾಡಿಲ್ಲ, ಷಡ್ಯಂತ್ರ ಅಂತ ಹೇಳಿ ಉತ್ತರವನ್ನ ಕೊಟ್ಟಿದ್ದಾರೆ. ತಡರಾತ್ರಿ ಜಡ್ಜ್ ಮನೆ ಮುಂದೆ ಕರೆದುಕೊಂಡು ಹೋಗಲಾಗಿತ್ತು. ಅಲ್ಲೂ ಕೂಡ ಒಂದು ಕಡೆ ಎಂಎಲ್ಎ ಮುನಿರತ್ನ ಅವರು ಮಂಕಾಗಿದ್ರು. ಪೊಲೀಸ್ ಜೀಪ್ನಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಮೌನಕ್ಕೆ ಶರಣಾಗಿರ್ತಾರೆ. ಸೈಲೆಂಟ್ ಆಗಿ ಪೊಲೀಸರ ಜೊತೆ ಕುಳಿತಿದ್ರು, ಏನು ಮಾತನಾಡದೆ ಸುಮ್ಮನೆ ಕೂತ್ ಕುಳಿತಿದ್ರು. ಜಡ್ಜ್ ಮುಂದೆಯೂ ನನ್ನ ವಿರುದ್ಧ ಸುಳ್ಳು ಆರೋಪ ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವಾಪಸ್ ನ್ಯಾಯಾಧೀಶರ ಮನೆಯಿಂದ ಠಾಣೆಗೆ ಬಂದಾಗ್ಲೂ ಕೂಡ ಮೌನದಲ್ಲಿದ್ರು. ನಾಲ್ಕು ಗಂಟೆಗೆ ಜಡ್ಜ್ ಮನೆಯಿಂದ ಬಂದ ನಂತರ ರೆಸ್ಟ್ ಮಾಡಲು ಪೊಲೀಸರು ಬಿಟ್ಟಿದ್ದಾರೆ. ಸರಿಯಾಗಿ ನಿದ್ರೆ ಮಾಡಿಲ್ಲ. ನಿದ್ರೆ ಮಾಡದೆ ಒಂದು ಕಡೆ ಗಾಢವಾದಂತಹ ಯೋಚನೆಗೆ ಮಾಜಿ ಸಚಿವ ಜಾರಿರುವಂತದ್ದು. ಹೀಗಾಗಿ ವಿಚಾರಣೆ ಸಂದರ್ಭದಲ್ಲಿ ಮೌನಕ್ಕೂ ಕೂಡ ಶರಣಾಗಿದ್ರು. ಈಗಾಗಲೇ ಪೊಲೀಸರ ಬಂಧನದ ಬೆನ್ನಲ್ಲೇ ಒಂದು ಕಡೆ ಎಂಎಲ್ಎ ಮುನಿರತ್ನ ಅವರು ಮಂಕಾಗಿದ್ದಾರೆ. ನಿನ್ನೆ ಸಂಜೆಯಿಂದ ಮಾತಿಲ್ಲ, ಕತಿ ಇಲ್ಲ, ಬರೀ ಮೌನದಲ್ಲೇ ಜಾರ್ಬಿಟ್ಟಿದ್ದಾರೆ. ಕೋಲಾರದ ನಂಗ್ಲಿ ಬಳಿ ಅರೆಸ್ಟ್ ಮಾಡಿರ್ತಾರೆ ಹೋಗಿ ಪೊಲೀಸರು. ಅರೆಸ್ಟ್ ಮಾಡಿ ಅಶೋಕ್ ನಗರ ಠಾಣೆಗೆ ನಿನ್ನೆ ಕರ್ಕೊಂಡು ಬಂದಿರ್ತಾರೆ. ವಿಚಾರಣೆ ಆಯ್ತು. ರಾತ್ರಿ ಹತ್ತು ಮೂವತ್ತರಿಂದ ಸ್ಟಾರ್ಟ್ ಆಗಿದ್ದಂತಹ ವಿಚಾರಣೆ ಒಂದು ಮೂವತ್ತರವರೆಗೆ ಸತತ ಮೂರು ಗಂಟೆಗಳ ಕಾಲ ಪೊಲೀಸರು ವಿಚಾರಣೆಯನ್ನ ಮಾಡಿದ್ದಾರೆ.